ಜಿಲ್ಲಾ ಮಟ್ಟದ ಆವಿಷ್ಕಾರಿ ಮತ್ತು ಸಾಧಕ ರೈತ ಪ್ರಶಸ್ತಿಗೆ ಆಯ್ಕೆ. ಕೃಷಿ ವಿಶ್ವವಿದ್ಯಾಲಯ ದಾರವಾಡ ಕೃಷಿ ಮೇಳ 2025 ಕಾರ್ಯಕ್ರಮವನ್ನು ದಿನಾಂಕ 13ರಿಂದ 16 ಸೆಪ್ಟೆಂಬರ್ 2025ರವರೆಗೆ 4 ದಿನಗಳ ಕಾಲ ಕೃಷಿ ಮೇಳವನ್ನು ಆಯೋಜಿಸಿದ್ದರು. ಕೃಷಿ ವಿಶ್ವವಿದ್ಯಾಲಯವು ಕೃಷಿ ಮೇಳದ ಕೃಷಿ ಮುಖ್ಯ ವೇದಿಕೆಯಲ್ಲಿ ಮಾನ್ಯ ಕುಲಪತಿಗಳಾದ ಡಾಕ್ಟರ್ ಪಿ.ಎಲ್. ಪಾಟೀಲ್ ಅವರ ಸಮ್ಮುಖದಲ್ಲಿ ಆವಿಷ್ಕಾರಿ ಮತ್ತು ಸಾಧಕ ರೈತ ಪ್ರಶಸ್ತಿಯನ್ನು ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಮಲ್ಲಿನಾಥ್ ಭುಜಬಲ್ ಪಡಸಲಗಿ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು. ರೈತರಿಂದ ರೈತರಿಗಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಜೊತೆಗೆ ಕೃಷಿಯಲ್ಲಿ ಸಾಧನೆಗೈದ ತಾಂತ್ರಿಕತೆಗಳ ಬಗ್ಗೆ ಮಳಿಗೆಯಲ್ಲಿ ಪ್ರದರ್ಶಿಸುವುದರ ಜೊತೆಗೆ ಕೃಷಿಯಲ್ಲಿ ಮಾಡಿರುವ ಸಾಧನೆ ಕುರಿತು ತಮ್ಮ ಅನುಭವವನ್ನು ರೈತರ ಜೊತೆ ಹಂಚಿಕೊಂಡರು. ವರದಿ ಮುತ್ತುಮಹೇಶ್ ಬಾಗಲಕೋಟೆ.